ಎಲ್ರಿಗೂ ನಮಸ್ಕಾರ ಗಾಯ್ಸ್, ನನ್ನ ಹೊಸ ಬ್ಲಾಗಿನಲ್ಲಿ. ಹಾಗೂ ಇದು ಪಾರ್ಟ್ ಟು, ಪಾರ್ಟ್ ಒನ್ ಬಂದಿದೆ, ಅಂದರೆ ಹಿಂದಿಯಲ್ಲಿ ಐತೆ, ನೀವು ನೋಡ್ಕೋಬಹುದು. ಅಂದರೂ ಚೆನ್ನಾಗಿದೆ, ಪ್ಲೇಸಸ್ ಎಲ್ಲ ಕವರ್ ಮಾಡಿದ್ದೇನೆ, ಚೆನ್ನಾಗಿ ಬಂದಿದೆ. ಹಾಗೂ ಇದು ಈಗ ಕನ್ನಡದಲ್ಲಿ ಬಂದಿದೆ ಹಾಗೂ ಹಿಂದಿಯಲ್ಲಿ ಸಹ ಇದೆ. ನೀವು ಹಿಂದಿಯಲ್ಲಿ ಬೇಕಂದರೆ ಹಿಂದಿಯಲ್ಲಿಯೂ ಸಹ ಚೆಕ್ಔಟ್ ಮಾಡ್ಕೋಬಹುದು. ಸರಿ, ಇವತ್ತು ಹೋಗೋಣ. ಫಸ್ಟ್ ಸ್ಥಳ ಬರುತ್ತೆ ಶ್ರೀಕೃಷ್ಣ ಟೆಂಪಲ್. ಅಂದರೆ ಹೋಗೋಣವಾ, ಟೈಮ್ ವೇಸ್ಟ್ ಮಾಡದೆ. ಇವು ಎರಡು ಬಸ್ಸುಗಳು ನಮಗೆ ಇತ್ತು ಗಾಯ್ಸ್. ಈಗ ನಾನು ತಲುಪಿಬಿಟ್ಟಿದ್ದೀನಿ ಫಸ್ಟ್ ಲೊಕೇಶನ್ ಶ್ರೀಕೃಷ್ಣ ಟೆಂಪಲ್.
अच्युतं केशवं कृष्णदामोदरं रामनारायणं जानकीवल्लभम्। अच्युतं केशवं कृष्णदामोदरं रामनारायणं जानकीवल्लभम्। बिन बुलाए आएंगे शाम रहना पाएंगे, तेरी पीड़ा तेरे दुख शाम सहना पाएंगे।
बिन बुलाए आएंगे शाम रहना पाएंगे, तेरी पीड़ा तेरे दुख शाम सहना पाएंगे।
आस्था से पूरी बंद करके आंखों को दिल से तुम बुलाओ तो सही। कौन कहते हैं भगवान आते नहीं, लोग मीरा के जैसे बुलाते नहीं।
कौन कहते हैं भगवान आते नहीं, लोग मीरा के जैसे बुलाते नहीं।
अच्युतं केशवं कृष्णदामोदरं रामनारायणं जानकीवल्लभम्। अच्युतं केशवं कृष्णदामोदरं रामनारायणं जानकीवल्लभम्।
कोई छोटा ना बड़ा, सब बराबर है यहाँ। राम के हैं हम सभी, राम सबके हैं यहाँ।
मन में श्रद्धा हो अगर तो मना वो ना करें, चाहे झूठा ही सही भोग वो स्वीकार लें।
भाव जिसका मन में राम के लिए पूरा, वो मना करेंगे ही नहीं। कौन कहते हैं भगवान आते नहीं, लोग मीरा के जैसे बुलाते नहीं।
कौन कहते हैं भगवान आते नहीं, लोग मीरा के जैसे बुलाते नहीं।
अच्युतं
ಈಗ ಟೆಂಪಲ್ಗೆ ಹೋಗಿ ಬಂದ್ವಿ. ಈಗ ಹೋಗೋಣ ಗುರುಪಕ್ಷ ವ್ಯೂಗೆ.
राम
नारायणं जानकी वल्लभम् अच्युतं केशवं कृष्णदामोदरं राम नारायणं जानकी वल्लभम्।
राम। कौन कहते हैं भगवान सोते नहीं, माँ यशोदा के जैसे सुलाते नहीं।
कौन कहते हैं भगवान सोते नहीं, माया यशोदा के जैसे सुलाते नहीं।
अच्युतं केशवं कृष्णदामोदरं राम नारायणं जानकी वल्लभम्। अच्युतं केशवं कृष्णदामोदरं राम नारायणं जानकी वल्लभम्। कौन कहते हैं भगवान नाचते नहीं, गोपियों की तरह तुम नचाते नहीं।
कौन कहते हैं भगवान।
ಈಗ ನಾವು ಇದ್ದೀವಿ ಸೆಕೆಂಡ್ ಲೊಕೇಶನ್ Manipal ಮ್ಯೂಸಿಯಂ. ಹೋಗೋಣ. ಹಾಗೂ ಈ ವಿಡಿಯೋನ ನೀವು ಇಲ್ಲಿ ತನಕ ನೋಡ್ತಾ ಇದ್ದೀರಾ ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಥರ ವ್ಯೂ, ಈ ಥರ ವ್ಯಾಲ್ಯೂಯಬಲ್ ಕಂಟೆಂಟ್ ನಿಮಗೆ ಬರ್ತಾ ಇರುತ್ತೆ. ಎರಡು ಲ್ಯಾಂಗ್ವೇಜಲ್ಲಿ ಸಹ ಬರುತ್ತೆ ಇನ್ನು ಹಿಂದಿ, ಕನ್ನಡ. ಯಾವುದಕ್ಕೆ ಜಾಸ್ತಿ ಸಪೋರ್ಟ್ ಮಾಡುತ್ತೆ ನೋಡೋಣ. ಲೈಕ್, ಸಬ್ಸ್ಕ್ರೈಬ್ ಮಾಡಿರಿ. ಈಗ ತಲುಪಿಟ್ವಿ ಗಾಯ್ಸ್, ಎಂಟ್ರಿ ಇದು.
ಹಾಗೂ ಮುಂದಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮಗೆಲ್ರಿಗೂ ಒಂದು ಡಿಸ್ಕ್ಲೈಮರ್ ಕೊಡ್ತೀನಿ. ಮುಂದೆ ನಿಮಗೆ ಈ ಥರ ಸೆನ್ಸಿಟಿವ್ ಇದ್ದೀರಾ ನೀವು ಅಂದರೆ ನೀವು ಮುಂದೆ ನೋಡೋದು ಬೇಡಿ. ಯಾಕಂದರೆ ಆ ಥರದ್ದೆಲ್ಲ ಈಗ ಬರುತ್ತೆ. ಈಗ ಎಂಥ ಪ್ರಿಸರ್ವ್ ಮಾಡಿ ಹಳೆ ಕಾಲದಿಂದನೇ ಪ್ರಿಸರ್ವ್ ಮಾಡಿ ಇಟ್ಟಿರೋ ಸ್ಕೆಲಿಟನ್ ಹಾಗೂ ಬಾಡಿ ಪಾರ್ಟ್ಸ್ಗಳೆಲ್ಲ ಇವೆ. ಅಂದರೆ ಅದೆಲ್ಲ ನೋಡೋಕ್ಕೆ ನಿಮಗೆ ಆಗಲ್ಲ ಅಂದರೆ ಮುಂದೆ ನೀವು ಎರಡಕ್ಕಿಂತ ಮೂರು ನಿಮಿಷ ಸ್ಕಿಪ್ ಮಾಡ್ಕೋಬಹುದು, ಪರವಾಗಿಲ್ಲ, ಮಾಡ್ಕೋಬಹುದು ನೀವು.
ಈಗ ನಾವು ಹೋಗಿ ಬಂದುಬಿಟ್ಟಿದ್ವಿ ಮ್ಯೂಸಿಯಮನ್ನು ನೋಡಿ. ಹಾಗೂ ಈಗ ನಾವು ಹೋಗ್ತಿದ್ದೀವಿ ಥರ್ಡ್ ಲೊಕೇಶನ್. ಅದಕ್ಕಿಂತ ಮುಂಚೆ ಊಟ ಗಾಯ್ಸ್, ಊಟ ಮಾಡಿಕೊಂಡು ಹೋಗೋಣ. ಹಾಗೂ ಗಾಯ್ಸ್ ಈಗ ಊಟ ಎಲ್ಲ ಮುಗೀತು, ನಾವು ಈಗ ತಲುಪಿಬಿಟ್ಟಿದ್ವಿ ಥರ್ಡ್ ಲೊಕೇಶನ್ Malpe beach. ಹಾಗೂ ಸ್ವಲ್ಪ ಪಾರ್ಟ್ಸ್ ನನಗೆ ಟ್ರಾನ್ಸ್ಲೇಟ್ ಮಾಡಲಿಕ್ಕೆ ಆಗಲ್ಲ, ಯಾಕಂದರೆ ಅದಕ್ಕೆ ಅದರಲ್ಲಿ ಒಂದರಿಗಿಂತ ಹೆಚ್ಚು ಜನರು ಮಾತಾಡ್ತವೆ, ಅದಕ್ಕೋಸ್ಕರ ಸಾರಿ ಗಾಯ್ಸ್.
उधर एक आइलैंड देख सकते हैं, वो सेंट मैरीज लगता है, पता नहीं वही है क्या ऐसे। बहुत हवा भी है ठंडी वाली, और जब खेलेंगे मज़ा ही आ जाएगा, है ना? मज़ा आएगा भाई, मज़ा आएगा। हाँ देख सकते हैं, अच्छा दिख रहा है। तो देखते हैं क्या ले जाते हैं टीचर। वैसे ही हमें जा, जाना पड़ेगा ना, इसलिए
उधर जाने का रिटर्न आएगा, थोड़ा हाँ उधर जाने का मर जाने।
उधर जाने का मर जाने का है ना। ठीक है चलते हैं, आपको भी ले जाऊंगा। ये देखिए इधर पूरा सीशल है ऐसा, देखिए ये एक मैं दिखाता हूँ। और ऐसा आ, कुछ नहीं, ये कुछ आ रहा है उधर से आता है लगता है। देखिए ऐसे बहुत है इधर। भाई फेंक दूँ क्या तुम्हें उधर, वापस नहीं आएगा।
नहीं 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 भाई, मेरे को जिंदगी बनाना है।
जिंदगी बनाना है, हमको भी जिंदगी बनाना है। ये बहुत सारे हैं इधर, देखिए इधर तक आया। ये लोग इसे चख रहे हैं।
ಹಾಗೂ ಈಗ ನಾವು ಬೀಚಲ್ಲಿ ಆಡಲಿಕ್ಕೋಸ್ಕರ ಬಟ್ಟೆಗಳನ್ನೆಲ್ಲ ಚೇಂಜ್ ಮಾಡಿಬಿಟ್ಟಿದ್ವಿ. ನಮ್ಮ ಸ್ಟೈಲ್ ಚಡ್ಡಿ ಮತ್ತು ಟೀ ಶರ್ಟು. ಹಾಗೂ ನೋಡ್ಕೊಳ್ಳಿ, ಅಲ್ಲಿ ಹೋಗ್ತಾ ಇದ್ದೀವಿ ನಾವು, ಅಲ್ಲೆಲ್ಲ ಆಟ ಆಡ್ತಿದ್ದಾರಲ್ಲ, ನಾವು ಅಲ್ಲೇ ಹೋಗ್ಬಿಟ್ಟು ಅವ್ರ ಜೊತೆ ಆಟ ಆಡೋಣ. ಒಬ್ಬರೇ ಆಟ ಆಡ್ಬಿಟ್ಟು ಏನು ಸಿಗ್ತದೆ, ಅದೆಲ್ಲ ಎಂಜಾಯ್ ಮಾಡ್ಕೊಳ್ಳೋದು ಗಾಯ್ಸ್ ಬಂದಿದ್ದಕ್ಕೆ. ಈಗ ನಾವು ಫೈನಲಿ ಆಚೆ ಈಚೆ ಹೋಯ್ತಾ ಹೋಯ್ತಾ ನೀರಲ್ಲಿ ಇಳಿದೇ ಬಿಟ್ವಿ. ಅಂದರೆ ಜಾಸ್ತಿ ಮುಂದೆ ಹೋಗ್ಲಿಕ್ಕಿಲ್ಲ ಗಾಯ್ಸ್, ಯಾಕಂದರೆ ಕೈಯಲ್ಲಿ ಮೊಬೈಲ್ ಐತೆ ಹಾಗೂ ಕವರ್ ತರಲಿಕ್ಕೋಸ್ಕರ ಮರ್ತೋದೆ ಗಾಯ್ಸ್. ಕವರ್ ತಂದಿದ್ದರೆ ನಾನು ಈ ಹೋಗಿದ್ದ ವ್ಲಾಗಲ್ಲಿ ನಾನು ಆ ವಾಟರ್ ಪಾರ್ಕಲ್ಲಿ ಸಹ ವೀಡಿಯೋ ಮಾಡ್ತಿದ್ದೆ. ಇಲ್ಲಿ ಸಹ ಅದೇ ಆಗೋಯ್ತು, ಕವರ್ ತರಬೇಕಿತ್ತು ಅಂತ ಈಗ ಗಿಲ್ಟ್ ಆಯ್ತೈತೆ, ತಗೊಂಡು ಹೋಗಬೇಕಿತ್ತು ಅಂತ. ಹಾಗೂ ಸರಿ ಈಗ ಅಲ್ಲಿ ಹೋಗೋಣ, ಹೆಂಗಾದರೂ ಚಂಡಿ ಆಗಿಬಿಟ್ಟಿದ್ವಿ, ಹೋಗಿ ಏನು ಅಲ್ಲಿ ನೋಡಿ ನಾಯಿಗಳನ್ನ, ನಾಯಿಗಳಿಗೆ ಮಾತ್ರ ನೀರಿಂದ ಏನು ತೊಂದರೆನೇ ಇಲ್ಲ, ಅದು ಸ್ನಾನ ಮಾಡಲಿಕ್ಕೂ ರೆಡಿ ಹಾಗೂ ಒಣಗ್ಲಿಕ್ಕೂ <laughs> ರೆಡಿ ಐತೆ. ಹಾಗೆ ಹೋಗೋಣವಾ ಅಲ್ಲಿಗೆ, ಹೋಗ್ತೀನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ ನಿಮ್ಮದು. ನೀವು ಸಹ ಇಲ್ಲಿ ಏನಾದರೂ ಇನ್ಫಾರ್ಮೇಷನ್ ಪಡೆಯೋಕ್ಕೆ ಬಂದಿರ್ತೀರಾ, ಅಂದರೆ ಇನ್ಫಾರ್ಮೇಷನ್ ಅಲ್ಲ, ನೋಡ್ಕೊಳ್ಳೋಕೆ ಬಂದಿರ್ತೀರಾ. ಓಕೆ ಬನ್ನಿ ಹೋಗೋಣ. ಹಾಗೂ ಈ ಮೀನು ನೋಡಿ, ಜೀವ ಇದೆ ಈ ಮೀನಿಗೆ. ಈಗ ನೀರಲ್ಲಿ ಈಗ ಬಂದು ಈಗ ಏನಿಲ್ಲ, ಇರಿ ಇರಿ ಸ್ವಲ್ಪ ವೆಯ್ಟ್ ಮಾಡಿ, ಒಂದೇ ಒಂದು ನಿಮಿಷನೂ ಇಲ್ಲ.
ಈಗ ನೀರು ಬರುತ್ತಲ್ಲ, ಆಗ ಅದು ಅಲ್ಲಾಡುತ್ತೆ ಗಾಯ್ಸ್. ಅದು ಕಟ್ಟಾಗಿಬಿಟ್ಟೈತೆ ಅರ್ಧ ಅಂದರು. ಅಂದರೆ ಈಗ ನೀರೇ ಬರ್ತಿಲ್ಲ ನೋಡಿ ಗಾಯ್ಸ್. ನಾ ಹೇಳ್ಮೇಲೆ ಬರ್ತಾನೂ ಇಲ್ಲಲ್ಲ ನೀರು. ನೋಡಿ ಬಂತು ನೀರು. ಈಗ ಅದು ಅಲ್ಲಾಡುತ್ತೆ. ಇದಲ್ಲ, ಇದು ಹಂಗೆ ದೂಕಿರೋದಂಗೆ ಆಯಿತು. ಈಗ ನೋಡಿ ನೋಡಿ ಅರ್ಧ ಕಟ್ಟಾಗ್ಬಿಟ್ಟೈತೆ ಮೀನು, ಅಂದರೂ ಅದು ಬಕ್ ಬದುಕ್ತಿದೆ. ಅದನ್ನು ಬಿಟ್ಬಿಡ್ತೀವಿ ಗಾಯ್ಸ್ ಆಚೆ ನೀರಿಗೇನೆ. ಅದು ಬದುಕಿದ್ರೆ ಬದುಕಲಿ ಹಾಗೆ ಗಾಯ್ಸ್. ಪಾಪ ಮೀನು ಅರ್ಧ ಕಟ್ಟಾಗ್ಬಿಟ್ಟೈತೆ, ಹೆಂಗೆ ಕಟ್ಟಾಗಿರ್ತದೋ ಗೊತ್ತಿರಲಿಲ್ಲ. ಇಲ್ಲಿ ನೋಡಿ ಗಾಯ್ಸ್, ನಮ್ಮ ದೋಸ್ತರೆಲ್ಲ ಒಬ್ಬೊಬ್ಬರೇ ಆಟ ಆಟ ಆಡೋರೆ. ನಮ್ಮನ್ನೇನು ವೆಯ್ಟು ಮಾಡಿಲ್ಲ, ಕರೆದು ಇಲ್ಲ. ವೆರಿ ಸ್ಯಾಡ್ ಅಲ್ಲ. ಈಗ ನಾವು ಸ್ವಲ್ಪ ಹೊತ್ತೆಲ್ಲ ಆಟ ಆಡಿ ಚಂಡಿ ಆಗಿಬಿಟ್ಟಿದ್ವಿ ಗಾಯ್ಸ್. ಹಾಗೆ ಟೀಚರ್ ಕರೆದ್ರು ಅಲ್ಲಿ ಸೆಂಟ್ ಮ್ಯಾರಿಸ್ ಐಲ್ಯಾಂಡ್ಗೆ. ಅದೇ ಐಲ್ಯಾಂಡ್ ಗಾಯ್ಸ್ ನಾನು ತೋರಿಸ್ತಿದ್ದಿದೆ. ಹಾಗೂ ಈಗ ಅಲ್ಲಿಗೆ ಹೋಗೋಣವಾ.
என் பக்கம்
ಈಗ ದೋಣಿ ಸಹ ಸ್ಟಾರ್ಟ್ ಆಗಿಬಿಡ್ತು ಗಾಯ್ಸ್.
போனவள தேட மெல்ல மூச்சு தள்ள, என் தலைக்கும் ஏறவில்லை, பேர கேட்க தோணவில்லை, எனக்கும் தீர என்ன தூண்ட நெஞ்சம் தூக்கத்துல உன் சிரிப்பும் மாறவில்லை, நாளை பார்த்து மேளம் துள்ள.
என் பக்கம் போனவன தேட மெல்ல மூச்சு தள்ள, என் தலைக்கும் ஏறவில்லை, பேர கேட்க தோணவில்லை. திக்கு மனமே போட்ட திட்டமா பாதம் தாளம் போட என் பார்வை மேலோட. நீ பேச லைட்டா ஆசை கூட வாசம் வீசும் காத்த தேட ஆழம் கூடிட மேகம் தூவிட.
நீ பேச லைட்டா ஆசை கூட வாசம் வீசும் தேட ஓரம் சாஞ்சிட தேகம் சேர்ந்திட.
तो अपना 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 अपना
ನನ್ನ ಬ್ಯಾಕಿನಲ್ಲಿ
ಏನೋ
ಇರುತ್ತೆ
ನಾ ಹಿಡ್ದಿರೋದಲ್ಲ
ನನ್ನ ಇರಲಿ, ನನ್ನ ನನ್ನ ವಿಡಿಯೋ ನನ್ನ video.
ಅಪಟ ಏನೋ
What is your expense, Ritesh?
Expense expense boat boat जा रहा है देखिए इधर से, Fishing boat.
Fishing boat.
कितना मच्छी मिला?
वो कितना है? वो छोटा बोट है ना?
छोटा बोट, छोटा के लिए वो उधर देखो, वो सीनरी बहुत अच्छा है गाइस ये, आप मस्ट ट्राई है once in a life.
वो नहीं, Island आएगा।
आइलैंड आएगा जाएगा, उतना ही आता है। पूरा नमक हो गया है गाइस, देखिए स्पॉट नहीं हो रहा कैमरा में, पर ये जो सनसेट दिखेगा ना शाम को, बहुत अच्छा दिखेगा।
ಈಗ ನಾವು ತಲುಪಕ್ಕಾಗಿದ್ವಿ guys, fourth and last location Saint Mary's Island. ನೋಡಿ ಗಾಯ್ಸ್, ಅಲ್ಲೇ ಗಾಯ್ಸ್ ತುಂಬ ಬೋಟ್ಗಳಿವೆ ಫಸ್ಟೇ. ಹಾಗೂ ಬೋಟೇ ನಿಂತೋಯ್ತು ಗಾಯ್ಸ್, ಈ ಟೈಮಲ್ಲಿ ಬೋಟೇ ನಿಕ್ ನಿಂತೋಗಿತ್ತು. ಯಾಕಂದರೆ ಗಾಯ್ಸ್ ಇಲ್ಲಿ ತನಕ ಈ ಬೋಟ್ ಬರುತ್ತೆ, ಅಲ್ಲಿಂದ ಇಲ್ಲಿ ತನಕ. ಹಾಗೂ ಇದಕ್ಕಿಂತ ಮುಂಚೆ ಮುಂದೆ ಹೋಗಲಿಕ್ಕೆ ಬೇರೆ ಬೋಟ್ ಬರುತ್ತೆ, ಅದು ಸೀ ಶೋರ್ ತನಕ ಹೋಯ್ತದಲ್ಲ, ಅದಕ್ಕೋಸ್ಕರ. ಹಾಗೂ ಈ ಸನ್ಸೆಟ್ ನೋಡಿ ಗಾಯ್ಸ್ ಎಷ್ಟು ಚೆನ್ನಾಗಿ ಆಯ್ತದೆ ಸಾಯಂಕಾಲ ಆಗುವಾಗ. ನೋಡಿ ಅಲ್ಲಿ ಒಂದು ಬೋಟ್ ಬರ್ತೈತೆ ನಮ್ಮ ಹತ್ರನೇ. ಸರಿ, ಈಗ ಅಲ್ಲಿ ಹೋಗಿನೇ ತೋರಿಸ್ತೀನಿ ನಿಮಗೆ. ಈಗ ತಲುಪೇ ಬಿಟ್ವಿ guys Saint Mary's Island. Enjoy ಮಾಡಿ ಐಲ್ಯಾಂಡ್ನ. ಹಾಗೂ ಈ ಕಲೆಯನ್ನು ನೋಡಿ ಗಾಯ್ಸ್, ಟ್ಯಾಪಿಂದ ನೀರು ಬೀಳೋ ಥರನೇ ಇದೆ ಈ ಸನ್ನಿಂದ ಹತ್ರ ಆಗಿ ಚೆನ್ನಾಗಿ ಕಾಣ್ತಿದೆ ಅಲ್ಲ. ಅಂದರೆ ಒಂದು ಟ್ವಿಸ್ಟ್ ಇದೆ ಗಾಯ್ಸ್, ಇದು ಒಂದು ಪ್ಲಾಸ್ಟಿಕ್ ಬಾಟ್ಲಿಂದ ಮಾಡವೆ ಕಂಬ ಇದೆ, ಅಂದರೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಈ ಥರ ಕಲೆ ಐಡಿಯಾ ಬೆಸ್ಟ್ ಗೈಸ್, ಚೆನ್ನಾಗಿದೆ, ಟೆನ್ ಆನ್ ಟೆನ್. ಹಾಗೂ ಗಾಯ್ಸ್ ನಿಮ್ಗೊಂದು ತೋರಿಸ್ತೀನಿ, ಇಲ್ಲಿಂದ ಅಲ್ಲಿವರೆಗೆ ಇರೋದೇನೆಂದರೆ ಈ ಥರ ಸೀ ಶೆಲ್. ಇವರು ತಗೊಂಡೇ ಇಲ್ಲ, ನಾನು ತಗೋಬೇಕೀಗ. ನೋಡಿ ಈ ಥರ ಸೀ ಶೆಲ್ಸ್ಗಳ ಪೀಚು ಪೀಸ್ ಪೀಸ್ ಆಗಿರುತ್ತಲ್ಲ, ಅದು ಇರೋದು ಗಾಯ್ಸ್ ಇಲ್ಲಿ. ನೋಡಿ ಅಲ್ಲಿಂದ ಎಷ್ಟು ಚೆನ್ನಾಗಿ ಎತ್ತರ ಚೆನ್ನಾಗಿರುತ್ತೆ ಅಲ್ಲ ಅಲ್ಲಿ ಅಂದರೆ ಹಾಗೆ. ಹಾಗೂ ಈ ಜಾಗ ಚೆನ್ನಾಗೈತೆ ಗಾಯ್ಸ್, ಒಂದು ಐಲ್ಯಾಂಡಲ್ಲಿ ಹೋಗೋದಂದರೆ. ಹಾಗೂ ಇಲ್ಲಿ ಒಂದು ಸ್ವಿಂಗ್ ಇದೆ ಚಂದ, ಮ್ಯಾನ್ ಮೇಡ್.
और आगे चलते हैं हम, और भी दिखाऊंगा आपको क्या है ऐसे सभी।
नारियल के पेड़ों के साथ साथ हम चल रहे हैं, है ना राजिक? कैसा लग रहा है देख के?
अच्छा लग रहा है, वो बहुत खुश होते हैं। वो सनसेट देखना है, वो सनसेट ज़्यादा टाइम होते है। इतना तक मैं टीचर को बुलाते हैं, सनसेट देख के जाना, सनसेट देख के जाएगा जाएगा, उसके से बोलते हैं पूरा लेट करेगा, लेट करके जाएगा, ठीक है।
हाँ, इसने कुछ गलती की है, उसे माफ़ी चाहता हूँ उसके लिए, क्योंकि इधर का आ, जन को थोड़ा सा हिंदी नहीं आता है बात करने का, इसलिए मैंने भी की होगी गलतियाँ, सॉरी सॉरी उसके लिए।
ट्यून्ड गाइस।
और एक फ़ोटो दिखाता हूँ आपको सनसेट जो होने वाला है उसका, एंजॉय करें, देख के बताना कमेंट में कैसा है।
நீயும் வந்தா நல்ல நேரம் சட்டென ஆரம்பமாகுமே. உன்னை கை பிடிச்சா இந்த நாள் பண்டிகை தேதியில் சேருமே. அசஞ்சா வந்து நித்திர கெடுக்கும் சித்தன்ன கோயில் சித்திரமே. நினப்பா வந்து சக்கரம் சுத்துற அத்தரு கொட்டுன ரத்தினமே. வாழ செழிக்க வாக்கு பலிக்க வாங்கும் சந்தனம் வாசம் கொழிக்க கேட்டு கிழிக்க கூட்டம் குதிக்க நெஞ்சம் ரெண்டும் பட்டுன்னு ஒட்டிக்க வாழ தங்கம் மஞ்சர தங்கம் நாத்து அடிக்க மங்கள தங்கம் போல தங்கம் ஒதுக்கு தங்கம் ஓங்கி தட்டிக்கும் ஒத்திக தங்கம்.
ये जो आइलैंड है उसमें से सब चीज़ रिसाइकल्ड आइटम से बना है।
ಆ ಒಂದು ಕಲೆ ಮಾತ್ರ ಅಲ್ಲ ಗಾಯ್ಸ್, ಈ ಐಲ್ಯಾಂಡಲ್ಲಿ ಎಲ್ಲ ವಸ್ತುಗಳು ಈ ಥರ ವೇಸ್ಟ್ ಐಟಮ್ಸ್, ಬಾಟಲ್ಗಳಿಂದಲೇ ಮಾಡಲಾಗಿದೆ.
जैसे कि ये बोतल का ये भी देख लीजिए, एंट्रेंस वाला कितना अच्छा दिख रहा है। देखो इधर भी ऐसे ही सब रिसाइकल्ड मटेरियल से बहुत अच्छा है।
ಹಾಗೂ ನೋಡಿ ಇಲ್ಲಿ ಸಹ ಅದೇ ಇವೆ, ಆ ಥರ ಸೀ ಶೆಲ್ಸ್ದು ಮುರಿದೋಗಿರೋ ಏನು ಹೇಳೋದು ಪರ್ಟಿಕ್ಯುಲರ್ ಆಗಿ ಗೊತ್ತಿಲ್ಲ.
देखिए फोटो शूट वगैरह के लिए आते हैं ना, तो और भी अच्छा होगा ये स्पॉट आपके लिए।
ಹಾಗೂ ನೋಡಿ ಇಲ್ಲಿ
नोट करके रख दीजिए, उडुपी में है सेंट मैरीज आइलैंड।
ಹಾಗೂ ಫೋಟೋ ಎಲ್ಲ ಹೆಂಗಿತ್ತು ಅಂತ ಕಮೆಂಟಲ್ಲಿ ಹಾಕಿ ಗಾಯ್ಸ್.
देखिए
ನೋಡಿ ಎಲ್ಲ ಇದೇ ಇವೆ.
सब ऐसे ही है इधर।
ಈಗ ನಾವು ಆ ಕಲ್ಲಿನ ಮೇಲೆ ಇದ್ದೀವಿ ಗಾಯ್ಸ್. ಎಷ್ಟು ಚೆನ್ನಾಗಿ ಕಾಣ್ತದೆ ಅಂತೂ ನೀವು ಹೇಳಲೇಬೇಡಿ. ನೀವು must once in a life ಬರಲೇಬೇಕು ಗಾಯ್ಸ್ ಇಲ್ಲಿಗೆ. ನಿಮಗೆ ಒಂಥರ ಖುಷಿ ಆಗ್ಬಿಡುತ್ತೆ ಈ ಈ ಜಾಗವನ್ನು ನೋಡುತ್ತಾ. I swear this.
ये देखिए ये लोग सब मिलके ये जो पत्थर है उसको निकाल रहे हैं इधर से।
ಅವನಲ್ಲಿ ಫೋಟೋ ತೆಗೆಕೊಂಡಿದ್ದಾನಲ್ಲ ಪೆಪ್ಸಿ, ಎಷ್ಟು ಚೆನ್ನಾಗಿದೆ ನೋಡು.
<laughs> यार रितेश फाउंडर भाई अपना फाउंडर।
ಕೈ ಕೈ
ನೀರಿಗೆ ಹಾಕು, ನೀರಿಗೆ ಹಾಕು, ನೀರಿಗೆ ಹಾಕ್ಬೇಡ, ನೀರಿಗೆ ಹಾಕ್ಬೇಡ.
ನೀರು ಕ್ಲೀನ್ ಮಾಡು, ಕ್ಲೀನ್ ಮಾಡು, ನೀರು ತಗೋಬಾ.
ಇದೆಲ್ಲ ಕ್ಲೀನ್ ಆಗ್ಬೇಕು. ಯಾಕೋ
ಸುಮ್ಮನೆ ತೆಗ್ದಿದೆ ನೋಡಕ್ಕೆ.
ಏ ಬಿಡು, ಅಲ್ಲಿ ಇರ್ಲಿ ಸಾಕು.
ಹಾಗೂ ಗಾಯ್ಸ್, ನಮಗೊಂದು ಕಲ್ಲು ಅತ್ ಇಲ್ಲಾಂದರೆ ಕೆತ್ತನೆ ಅಂತ ಹೇಳ್ಬೋದು, ಅದು ಸಿಕ್ಕಿದೆ ಗಾಯ್ಸ್ ಈ ಶೀ ಶೋರಿಂದ, ಫೌಂಡೆಡ್ ಬೈ ಹಸೀಬ್ ಹಾಗೂ ಡಿಗ್ಡ್ ಬೈ ಅಫ್ನಾನ್. ಅಫ್ನಾನ್ ನಾ ತೋರಿಸ್ದೆ ಗಾಯ್ಸ್ ಯಾರು ಅಂದರೆ. ಮತ್ತು ನೋಡಿ ಗಾಯ್ಸ್, ಎಂಥ ಕಲ್ಲಾಗಿರಬೇಕು, ಈ ಜಾಗದಲ್ಲಿ ಬರೋದು ಅಸಂಭವ. ಹಾಗೂ ಇವನೇ ಅಫ್ನಾನ್ ನಮ್ಮ. ನೋಡಿ ಗಾಯ್ಸ್, ನಮ್ಮ ಗೋಡೆ. ಈ ಕಲ್ಲು ಇಲ್ಲಿ ಹೆಂಗೆ ಬಂದಿರಬಹುದು ನೀವು ಗೆಸ್ ಮಾಡಿ ಗಾಯ್ಸ್. ಹಾಗೂ ಈ ವ್ಲಾಗಿನ ಅಂತಿಮ ಟೈಮ್ ಬಂದುಬಿಟ್ಟಿದೆ ಗಾಯ್ಸ್. ಮತ್ತು ಈ ಟ್ರಿಪ್ಪು ಒಂಥರ ಚೆನ್ನಾಗಿ ಇತ್ತು, ಮೆಮೊರೇಬಲ್ ಆಗಿತ್ತು ಗಾಯ್ಸ್. ಏನೇ ಹೇಳಲಿ, ಒಂದು ಮೆಮೊರೇಬಲ್ ಟ್ರಿಪ್ ಆಗಿರ್ತದೆ ನಮಗೋಸ್ಕರ. ಹಾಗೂ ಈ ವ್ಲಾಗ್ ನಿಮಗೆ ಚೆನ್ನಾಗಿ ಇದೆ ಚೆನ್ನಾಗಿದೆ ಅಂತ ಅನಿಸ್ತು ಹಾಗೂ ಚೆನ್ನಾಗಿದೆ, ಈ ಥರ ವೀಡಿಯೋಸ್ನ ಮಾಡ್ತಾ ಇರಬೇಕಂದ್ರೆ ನೀವು ಈಗಲೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್, ಬೆಲ್ಲೈಕನನ್ನು ಒತ್ತಿರಿ. ಈ ಥರ ಮೋರ್ ವೀಡಿಯೋಸ್ ನಿಮಗೆ ಬರುತ್ತಾ ಇರುತ್ತೆ. ಕಮೆಂಟಲ್ಲಿ ಹೇಳಿಬಿಡಿ ಚೆನ್ನಾಗಿತ್ತಾ ಈ ವಿಡಿಯೋ, ಇಲ್ಲ ಇತ್ತಿಲ್ವಾ. ನನಗೆ ಫೀಡ್ಬ್ಯಾಕ್ ಅಂದರೆ ಇಷ್ಟನೇ ಗಾಯ್ಸ್. ನೀವು ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಂತ ಹೇಳಿ, ಇಲ್ಲ ಅಂದರೆ ಇಲ್ಲನೇ ಹೇಳಿ guys. Bye, thank you for watching.